ಹೌದ. ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ ಗಾಡಿ ಪಡ್ಡಿ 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 ಕೇಳ ಪಡ್ಡಿ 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 ಪಡ್ಡ ಪಡ್ಡಿ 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 ಪಡ್ಡ ಪಡ್ಡ. ಮುಂದೆ ಕೊಂತು ಮಾಮ ಗೋಳು ಪಿಕ್ಕಿ ಪಿಕ್ಕಿ ನೋಡದ ಮನದಾಗ ಆತೈತಿ ದಡ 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 ಮನದಾಗ ಆತೈತಿ ದಡ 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 ಮನದಾಗ ಆತೈತಿ ದಡ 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 ದಡ. ಕೆಳ ಮಾಮ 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 ನಾಟಕ ಮಾಮ ಏ ಮಾಮ ಕೆಳ ಮಾಮ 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 ಬುಲೆಟ ಮಾಮ. ಆಹಾ ಹೌದ. ಏನ ಗಿಚ್ಚ ಕುಣಿತಾನು ಪತ್ತ ಕಥೆಯ ಮನೆ ಬಂದು ಟಚ್ ಮಾಡಿ ನಮ್ಮಯ್ಯ ಕೈ ಇಂತ ಗಾಡಿ ಹೊಂಟಂಗ ಸೊಯ್ ಸೊಯ್ ರೈ ರೈ ಹೊಂಟಂಗ ಸೊಯ್ ಸೊಯ್ ರೈ ರೈ ಹೊಂಟಂಗ ಸೊಯ್ ಸೊಯ್. ಏನಾದ್ರೂ ಬಿಡೋದಿಲ್ಲ ನೋಡ ಒಂದು ಕೈ ಎಲ್ಲದಕ್ಕೂ ಆಗಿ ನಿಂತ ನನ್ನ ಸೈ ಬೇಡ ಅಂದ್ರ ನೀನು ಕುಣಿ ಬಾ ಒಟ್ಟಲಿ ಕುಣಿ ಬಾ ನ ಜೋಡಿ ತಕ್ಕ ತೈ ಮಾಡನು ಇಬ್ರು ಎಂಜಾಯ್. ಕಟಿ ಇನ್ನೊಂದು ಏನ್ ಇನ್ನು ಒಂದೆಣ್ಣ ಸೀನರ ಕಟ್ಟ ಮಾಡಿದ್ರಲ್ಲ ಬರೇ ರಿಕಡೆ ರಿಕಡೆ ಬೇಡ ಅಂತಾರೆ.
ಬ್ಯಾಡ ಬ್ಯಾಡ, ಈಗ ಟೈಮ್ ಭಾಳ ಆಗೈತಿ, ಇನ್ನು ಪ್ರವೇಶ ಅದಾವು, ಸಾಕೀಗ.
ನಿನ್ನ ನಿನ್ನ ಶಂತಿನ ಮುಗಿದತ್ ನಿಂದ ಗೊತ್ತಾಗತ್ ನನಗೆ.
ಯಾರು ನಾನು ಮುಗಿಲ್ಲ ಇನ್ನು.
ಅದಕ್ಕ ಬೇಡನಕತ್ತೇನ ಅದಕ್ಕ ಬೇಡನಕತ್ತೇನ ತಡಿ ನಾ ಇನ್ನೊಂದು ಒಗೆ ಇನ್ನೊಂದು ಒಗ್ಯಾಕಿ ನಾನು.
ಇನ್ನು ಹಾ ಹಾಕಂಗ ಹೊಡಿ ಹಂಗಾದ್ರ.
ನೀ ಬಂಗಾರಿ ಬಡದಾವ ಒಳ್ಳೆಯ ಗುಣದೇವ ಹಗಲೆಲ್ಲ ನನಗ ನೆನಪಾಗಿ ಬೇಕಾದ್ರ ನೀ ಬೇಡ ನನ್ನ ಕೈಯ ಬಿಡಬಾರ ಎಲ್ಲಾನು ನೀನ ತಿಳಿದಾವ. ಹೋ, ನೀ ಯಾಗಿದಿ ಸಿಂಗಾರ ನೀ ತೊಟ್ಟಿದಿ ಬಂಗಾರ ನೀ ಯಾಗಿದಿ ಸಿಂಗಾರ ನೀ ತೊಟ್ಟಿದಿ ಬಂಗಾರ ಇಂದ್ರ ಮಂದಾಗ ಹೆಂಡತಿಯ ಕೈ ಹೊಂಟಿದಿ ಹಂಗಾರ.
ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟಾದೆ ಕತ್ತಲದಾಗ. ಹಾಲ ತರತೇನಂತ ಗೆಳೆಯ ಮನೆಗೆ ಬಂದು ಭೆಟ್ಟಾಗಿನಿ ನಿಮ್ಮನೆಯ ಹಿತ್ತಲದಾಗ. ಆದೆ ಗೆಳೆಯ ಅನಕ ಮಾಡಿ ಒಲ್ಲೆನೋದಿಲ್ಲ ನಿನ್ನ ಬಡತನ ನೋಡಿ ಅರಗಿನಿ ಹಂಗ ಬೇಕಾ ನನ್ನ ಕಂಡುಳ್ಳ ಚೆಲುವ ದಿನವೊಂದಾಳದ ತ್ಯಾಗೀನ ಬ್ರಹ್ಮ ಬಳಸಾನ ಸುರದ ನಂಬೇನ ನಿನ್ನ ಬಡಬ್ಯಾಡ ಮಣ್ಣ. ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಯಾಕ ಎಲ್ಲರ ಏನ ಚಿಂತೆ ಮಾಡಕತ್ತಿ?
ಮಾ ಮಾಡ್ತೀನಿ ಮಾಡ್ತೀನಿ.
ಎಲ್ಲ ತಿನ್ ರಾಟಿ.
ಅಲ್ಲಿ ಸಿಂಗಾರಿ, ಬರೇ ಬಿಟ್ಟಿ ಬಿಟ್ಟಿ ಹೊಲಸೊಂದಕ್ಕರ ರೊಕ್ಕದ ಚಿಂತೆ ನಮಗ್ ಹತ್ತಿದ್ರ ನೀ ಶುರು ಮಾಡ್ತೀನಿ ಅಂತ ಕೇಳ್ತಿಲ್ಲ ನನ್ನ ರಾಟಿನ ಅಂತೀನಿ.
ಹಾ ಹ್ಮ್ ಅಯ್ಯ ಅಯ್ಯ ಹೋಲ್ ಬಿಡ, ಅದ್ರ ಬಗ್ಗೆ ಯಾಕೆ ಚಿಂತೆ ಮಾಡ್ತಿ? ಇವತ್ತು ಕೊಳ್ಳಿಲ್ಲ ಅಂದ್ರೆ ಏನಾತು? ಇನ್ನೆಲ್ಲ ನಾಳೆ ಕೊಟ್ಟ ಕೊಡ್ತಾರೆ ರೊಕ್ಕನ. ಹೌದು, ಅದೆಲ್ಲ ಇರ್ಲಿ ಬಿಡು. ಮತ್ತೊಂದು ಚೂಡಿದಾರ ಐತಿ, ಮಮ್ಮ ಹೊಲ್ದು ಕೊಡ್ತೀನಿ.
ಸೈಜ್ ತಗೊಲಿ ನಂಗಾದ್ರ. ಅಲ್ಲಿ ಸಿಂಗಾರಿ ಕೇಳ್ತಳ ಇಲ್ಲ ಅನ್ಕೊಂಡಿದ್ ನೋಡ, ಮಾನ್ಯರ ನಿಮ್ಮ ಅಪ್ಪ ಬಂದ ಬಿಟ್ಟಿ ಶರ್ಟ್ ಹೊಲ್ಸೊಂದಾಗಣ ಅದ್ರ ರೊಕ್ಕ ಮಾತ್ರ ಕೊಟ್ಟಿಲ್ಲ, ಮತ್ತ ಅಂಗಡಿ ಕಡೆ ಬಂದೇ ಇಲ್ಲ ಅಂತ ಇಲ್ಲ ಹೇಳ್ತಲ್ಲ ನೀನ.
ಹಾ ಅಯ್ಯಯ್ಯ, ಯಾಕ ರೊಕ್ಕ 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 ಅಂತ ಸಾಯ್ತಿಲ್ಲ? ಅಲ್ಲ, ನಮ್ಮಪ್ಪ ನಿನ್ ರೊಕ್ಕ ಕೊಡುವ ಸಾಯ್ತ ನಾನು ಕೊಡ್ತಾನ ನಾಳೆ ರೊಕ್ಕ ನಿನ್ನಲ್ಲ ನಾಳೆ.
ನೀನು ಉಳಿ ನೋಡಿದ್ರ ಬರೇ ಬಿಟ್ಟಿ ಮನುಷ್ಯರಂತ ಕಾಣಿಸುತ್ತಾ. ಇದೇ ಟೈಮ್ನಾಗ ಒಂದ್ ಸಲ ಟ್ರೈ ಮಾಡ್ಬೇಕು ನೋಡ್ರಿ ನಮ್ಮ ಮದ್ವೆ ಸುದ್ದಿನ ಅಂತೀನಿ.
ಇಲ್ಲ ಇವನವನ ಅಲ್ರಿ, ಮದುವೆ ಅಂದ್ರೆ ಸಾಕು ಇವನು ಹಿಂಗ ಯಾಕೆ ಮಾಡ್ತಿದ್ದ ಅಂತೀನಿ ನಾನು. ಯಾಕ ಮಾಮ ಮತ್ತೆ ಚಾಲ ಆತನ ಸುಡಗಾಡ ಚಾಳಿ.
ಹಗ್ಗೋ ಅವನು ಹಂಗಲ್ ಸಿಂಗಾರಿ,
ಏನಪ್ಪ ಮಾಸ್ತರ? ಹಾ ಮುಂದೆ ಹೇಳ. ಆದ್ರ ಆಗಕತ್ತೀನಪ್ಪ, ಈಗೀಗ ಆಗತ್ತೀನಿ ನಾನು.
ಯಾಕ ಮೈಯಾಗ ಮದ್ವಿ ಸುದ್ದಿ ಕೇಳುತ್ಲೆ ತಳಮಳಿ ತಳಮಳಿ ಆಗಕತ್ತೈತಿ ಅಂತೀನಿ.
ಆಗಬೇಕು ದೋಸ್ತ. ಹೆಂಗ್ ಸಗಿ ನನಗ ಈ ನಮ್ಮನಿ ಆಗತ್ತ? ಈ ನನ್ನ ಈ ಗಂಡಸ ಮಮ್ಮು ನಿನಗೆ ಹೆಂಗ ಆಗ್ಬಾರ್ದು ಅಂತಿನ್ನ.
ಯಾಕೆ ಸಿಂಗಾರಿ ಮದ್ವಿ ಸುದ್ದಿ ಕೇಳುತ್ಲೆ ಮೈಯಾನ್ ಹುಳ ಬಿಟ್ಟು ಸೈಲೆಂಟ್ ನಿಂತು ಬಿಟ್ಟಲ್ಲ, ಏನ್ ವಿಚಾರ ಮಾಡಕತ್ತೀನಿ ಅಂತೀನಿ.
ಹಾ. ಅಲ್ಲ, ಏಸ್ ಮದ್ವೆ ಅಲ್ಲ ಅಂತ ವಿಚಾರ ಮಾಡಕತ್ತಿದ್ನಿ. ಏನಿಲ್ಲ ಬೇಡ. ಅಲ್ಲ, ನೀನ್ ನೋಡಿದ್ರ ನುಲಿಬೇಡ ನುಲಿಬೇಡ ಅಂತೀನಿ ನಾನು. ಆದ್ರೆ ಏನ್ ಮಾಡ್ದಪ್ಪ, ನಮ್ಮ ಮದ್ವಿ ಸುದ್ದಿ ನಮ್ಮಪ್ಪಗೆ ಹೆಂಗ್ ಹೇಳ್ಬೇಕಂತ ವಿಚಾರ ಮಾಡಕತ್ತೀನ.
ಹಾ, ಏನಂದಿ ಮಾಮಾನ?
ಹ್ಮ್
ಅಯ್ಯೋ, ಈ ಸುಂದರ ಸುಳ್ಯಾಗ ಸಿಕ್ಕ ಬಿತ್ತಲ್ರಿ ಪ್ರೀತಿ ಹಕ್ಕಿ. ಇನ್ನ ಈ ಸುಂದರನ್ ಟೇಲರ ಜೀವನನ ಪಾವನ ನೋಡ್ರಿ ಅಂತೀನಿ.
ಏ ನಿನಗೆ ಏನ್ ತೆಗೆದು ತೋರ್ಸ್ಬೇಕು ಹೇಳು. ಹಾ ಸರೋಜ ಬರ್ತಾಳ, sita sita ಬರ್ತಾಳ ಹಿಂದ್ ನಮ್ sita. ಮಾಮ ನಿಂದೇನಪ್ಪ? ಆ ಅದನ್ನ ನೋಡ್ತೀನಿ ಮುಂದೆ ಈಗ ಸುಮ್ರು. ಅಲ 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 ಅಲ, ನಿಮ್ಮ ಮಾರಿ ಒಳಗಾಗವಲ್ದೈತೆ ಪುಂಗಿ ಅವ್ ನೋಡ್ಬೇಕ ನಾನು. ಮಾಮ ನೀನ್ ನೋಡಿದ್ರ ನಿಲ್ಲಬೇಡ ನಿಲ್ಲಬೇಡ ಅಂತಿ, ಈಗ ನೋಡಿದ್ರ ಜೀವನ ಪಾವನ ಆಗುತ್ತಂತೇಳಿ ಮತ್ತೆ ನೀ ಎದಾ ಸಂತೋಷದಾಗ ಸತ್ರ ಈ ಕಡೆ ನೀ ಯಾರ ಜೊತೆ ಮಾಡ್ಲಪ್ಪ ಸಂಸಾರನ?
ಸಂಸಾರ ಅನ್ನತ್ಲೆ ಬಹಳ ಖುಷಿ ಆತ್ ನೋಡ್ರಿ ಸುಂದರನ ಮನಸ್ಸ. ಇದ ಖುಷಿಯಾಗ ಹೋಗೋದು ಹೋಗ್ಬಿಡಲ್ಲ ಒಂದು ಡ್ಯಾನ್ಸ.
ಮತ್ ಮತ್ತಿನ್ನೇನೈತೆ, ಚಾಲು ಮಾಡಪ್ಪ ಅದನ್ನ ಮಾಡ.